ಸ್ನೇಹಿತರೆ, ಇತಿಹಾಸ ಅಂದರೆ ಅಲ್ಲಿ ಸೋಲಿರುತ್ತೆ, ಗೆಲುವಿರುತ್ತೆ, ನೋವಿರುತ್ತೆ, ವೈಭವದ ಉತ್ತುಂಗನೂ ಇರುತ್ತೆ. ಲಕ್ಷಾಂತರ ಜನಗಳನ್ನು ಕಾಪಾಡಿ ಉದ್ಧರಿಸಿ ತಾಯ್ನೆಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿ ಮಹಾ ಸಾಮ್ರಾಜ್ಯವನ್ನು ಸ್ಥಾಪಿಸಿ ದಂತಕಥೆಯಲ್ಲಿ ಅಚ್ಚಳಿಯದೆ ಆ ಮಹಾ ಅರಸರ ಹೆಸರುಗಳು ದಾಖಲೆಯಾಗಬೇಕಾದ್ರೆ ಅಲ್ಲಿ ಏನೋ ಮಹಾ ಸಾಧನೆಯೇ ನಡೆದಿರಬೇಕು. ಅಂತಹದ್ದೇ ಒಂದು ಮಹಾ ಸಾಮ್ರಾಜ್ಯದ ಬಗ್ಗೆ ಇವತ್ತು ನಿಮ್ಮ ಮುಂದೆ ಹೇಳೋಕೆ ಹೊರಟಿದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದು 1565 ಜನವರಿ 26. ವಿಶ್ವಾಸದ್ರೋಹಕ್ಕೆ ಮಾದರಿಯಾಗಿತ್ತು ಆ ಮಹಾಕದನ. ಕುತಂತ್ರಗಳು ಒಳಸಂಚುಗಳಿಗೆ ಕನ್ನಡಿಯಾಗಿತ್ತು ಆ ಭೀಕರ ದಾಳಿಗಳು. 350 ವರ್ಷಗಳವರೆಗೆ ತನ್ನ ಕಬಂಧ ಬಾಹುಗಳನ್ನು ಚಾಚಿ ಆರ್ಭಟಿಸಿ ಭದ್ರವಾಗಿ ಶತ್ರುಗಳನ್ನು ಛಿದ್ರ ಮಾಡಿ ಬಲಶಾಲಿಯಾಗಿ ಮೆರೆದ ಮಹಾ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿತ್ತು ಊಹಿಸಲಾಗದ ಆ ಘನಘೋರ ಯುದ್ಧ. ಆವತ್ತು ಆ ಮಹಾ ಸಾಮ್ರಾಜ್ಯದ ಪತನವಾಗುವುದರೊಂದಿಗೆ ಇಡೀ ದಕ್ಷಿಣ ಭಾರತದ ಕೊನೆಯ ಮಹಾ ಹಿಂದೂ ಸಾಮ್ರಾಜ್ಯ ಕೊನೆಯಾಗಿತ್ತು. ರಣಕೇಕೆಯೊಂದಿಗೆ ಗರ್ಜಿಸಿ, ರಣತಂತ್ರವ ಹೂಡಿ, ಕುತಂತ್ರಗಳೊಂದಿಗೆ ಎದೆಯೊಡ್ಡಿ ಹಿಂದುತ್ವದ ಉಳಿವಿಗೆ ಹೋರಾಡಿ ಷಡ್ಯಂತ್ರದಿಂದ ಪತನವಾದ ಆ ಮಹಾ ಸಾಮ್ರಾಜ್ಯದ ಕೊನೆಯ ಯುದ್ಧ ತಾಳಿಕೋಟೆ. ಗೆಳೆಯರೆ, ಅದು ವೈಭವೋಪೇತದಿಂದ ಮೆರೆದ ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಷಿಣದ ಕ್ರೂರ ಸುಲ್ತಾನರ ನಡುವೆ ನಡೆದ ಮಹಾಯುದ್ಧ. ತಾಳಿಕೋಟೆ ಇಂದಿನ ಬಿಜಾಪುರ ಅಂದರೆ ವಿಜಯಪುರದಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವ ಕರ್ನಾಟಕದ ಒಂದು ಐತಿಹಾಸಿಕ ಸ್ಥಳ. ಹೋರಾಟ, ಕಾದಾಟ, ದ್ವೇಷ ವೈಷಮ್ಯಗಳು, ರಾಜಕೀಯ ಕುತಂತ್ರ ಷಡ್ಯಂತ್ರಗಳ ಜೊತೆಗೆ ಸಂಗೀತ, ಸಾಹಿತ್ಯ, ನೃತ್ಯ, ಶಿಲ್ಪಕಲೆ, ದೈವ ವೈಭವ ಎಲ್ಲದರಲ್ಲೂ ರಾಜಾರೋಷವಾಗಿ ಮೆರೆದು ಪ್ರಪಂಚಾದ್ಯಂತ ತನ್ನ ಕೀರ್ತಿ ಪತಾಕೆಯನ್ನು ಹಾರಿಸಿ ಕೊನೆಗೆ ಅವನತಿಯನ್ನು ಕಂಡ ದುರಂತ ಜಾಗವೇ ಈ ತಾಳಿಕೋಟೆ. ಇನ್ನು ವಿಜಯನಗರ ಆವತ್ತಿನ ಕಾಲಕ್ಕೆ ಎಷ್ಟು ಹೆಸರಾಗಿತ್ತು ಅಂದ್ರೆ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನು ರಾಶಿ ರಾಶಿ ಹಾಕಿ ಮಾರ್ತಿದ್ರು ಅಂತ ಇತಿಹಾಸಕಾರರು ಉಲ್ಲೇಖಿಸ್ತಾರೆ. ಆವತ್ತಿನ ಕಾಲಕ್ಕೆ ಸಾಮ್ರಾಜ್ಯದ ರಾಜಧಾನಿಯಾದ hampi ಪಡೆದಿದ್ದ ಜಗತ್ಪ್ರಸಿದ್ಧಿ ಇದೆಯಲ್ಲ, ಅದು ಇವತ್ತಿನವರೆಗೂ ಅಚ್ಚಳಿಯದೇ ಉಳಿದಿದೆ.
ವಿಜಯನಗರವನ್ನ ನೋಡಬೇಕು ಅಂತ ಪರ್ಷಿಯನ್ ರಾಜ ಹಾತೊರಿತಿದ್ದ ಅಂತ ಪುಸ್ತಕದಲ್ಲಿ ಬರಿತಾನೆ ಇತಿಹಾಸಕಾರ ಇಬ್ರಾಹಿಂ ಜುಬೇರಿ. ಪರ್ಷಿಯನ್ನರ ಬಾಯಲ್ಲಿ ವಿಜಯನಗರವನ್ನ ನೋಡಬೇಕು ಅಂತ ಕರೆಸಿಕೊಳ್ಳುತ್ತಿದ್ದ ನಗರವೇ ಈ ವಿಜಯನಗರ. ನೆನಪಿರಲಿ ಗೆಳೆಯರೆ, ಸಿಲ್ಕ್ ರೂಟ್ ಹಾಗೂ ವಾಸ್ಕೋಡಗಾಮ ಬಗ್ಗೆ ಹೇಳುವಾಗ ನಿಮಗೆ ಹೇಳಿದ್ದೆ, ಪರ್ಷಿಯನ್ನರಿಗೆ ಹೇರಳವಾಗಿ ಚಿನ್ನ ಸರಬರಾಜು ಆಗ್ತಿದ್ದಿದೆ ನಮ್ಮ ಭಾರತದಿಂದ ಅಂತ. ಅಷ್ಟು ಸಂಪತ್ತು ನಮ್ಮಲ್ಲಿ ಇತ್ತು. ಸುತ್ತಲೂ ಕಿಡಿಕಾರುವ ಶತ್ರುಗಳು ಇದ್ರು. ತಾನಿರುವವರೆಗೆ ಹಿಂದೂ ಧರ್ಮದ ಉಳಿವಿಗೆ ಶೌರ್ಯದಿಂದ ಹೋರಾಡಿ ಯಾವ ಶತ್ರುಗಳು ಉಸಿರು ಬಿಡದಿರೋ ಹಾಗೆ ಆಳ್ವಿಕೆ ಮಾಡಿದ ಹೆಗ್ಗಳಿಕೆ ಕೃಷ್ಣದೇವರಾಯನದ್ದು. ಅಷ್ಟೊಂದು ಸುಭದ್ರವಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಅವನತಿ ಮಾತ್ರ ಯಾರು ಊಹಿಸಲಾಗದ ರೀತಿಯಲ್ಲಿ ನಡೆದು ಹೋಯಿತು. ಸ್ನೇಹಿತರೆ, ಅದು 1529. ವಿಜಯನಗರ ಸಾಮ್ರಾಜ್ಯದ ಪಾಲಿಗೆ ಅದು ಎಂದೂ ಮರೆಯದ ಕರಾಳ ವರ್ಷ. 29 ವರ್ಷಗಳವರೆಗೆ ಸುವರ್ಣ ನಗರವನ್ನಾಗಿಸಿ ಆಡಳಿತ ನಡೆಸಿ, ಒರಿಸ್ಸಾದ ಅರಸನಿಗೆ ಗರ್ವಭಂಗ ಮಾಡಿಸಿ, ದೆಹಲಿಯ ಸುಲ್ತಾನರು ದಕ್ಷಿಣದತ್ತ ಬರೋದಿರಲಿ ಯೋಚನೆ ಕೂಡ ಮಾಡದೇ ಇರೋ ಹಾಗೆ ಮಾಡಿ ದಕ್ಷಿಣ ಭಾರತದ ಮೂರೂ ದಿಕ್ಕಿನಲ್ಲಿ ಸಮುದ್ರದ ದಂಡೆಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿ ಮೆರೆದ ಗಂಡು ಗಲಿಗಳ ಗಂಡ ಜಗದೇಕಮಲ್ಲ ಕೃಷ್ಣದೇವರಾಯ ಇಹಲೋಕವನ್ನು ತ್ಯಜಿಸಿದ್ದ. ಅವತ್ತು ದಿಕ್ಕು ಕಾಣದಾಗಿದ್ದ ಸಾಮ್ರಾಜ್ಯದ ಸಿಂಹಾಸನವನ್ನ ಏರಿದ್ದು ಕೃಷ್ಣದೇವರಾಯನ ತಮ್ಮ ಅಚ್ಯುತರಾಯ. ಆದರೆ ಅವತ್ತು ಅಚ್ಯುತರಾಯ ಹೆಚ್ಚು ದಿನ ರಾಜ್ಯಭಾರ ನಡೆಸದೆ ಅರ್ಧಕ್ಕೆ ಬಿಟ್ಟು ಹೋಗಿದ್ದ. ಆಗ ಅಧಿಪತಿಯಾಗಿದ್ದು ರಾಮರಾಯ. ಇವನು ಕೃಷ್ಣದೇವರಾಯನ ಅಳಿಯ ಆಗಿದ್ದ ಕಾರಣ ಇವನನ್ನ ಅಳಿಯ ರಾಮರಾಯ ಅಂತಾನೆ ಕರೆಯೋಕೆ ಶುರು ಮಾಡಿಕೊಂಡ್ರು. ಕೃಷ್ಣದೇವರಾಯನ ಕಾಲದಲ್ಲಿ ಸೇನಾಧಿಪತಿಯಾಗಿದ್ದ ರಾಮರಾಯ ವೀರ ಧೀರ ಶೂರನಾಗಿದ್ದ. ಅವನು ಎಷ್ಟೋ ಯುದ್ಧಗಳಲ್ಲಿ ರಾಜನ ಪರ ಯುದ್ಧ ಮಾಡಿ ಜಯ ತಂದುಕೊಟ್ಟಿದ್ದ. ಇದೇ ಕಾರಣಕ್ಕೆ ಕೃಷ್ಣದೇವರಾಯ ತನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡಿದ್ದ. ಶಸ್ತ್ರಾಸ್ತ್ರಗಳ ಬಳಕೆಯನ್ನು ಅರಿತಿದ್ದ ಯುದ್ಧ ನಿಪುಣನಾಗಿದ್ದ. ನಿಸ್ವಾರ್ಥದಿಂದ ತಾನಿರುವ ರಾಜ್ಯಕ್ಕೆ ತಮ್ಮನ್ನ ಉದ್ಧರಿಸುವ ದೊರೆಯ ಆದೇಶಕ್ಕೆ ಕಟ್ಟುನಿಟ್ಟಾಗಿ ಪಾಲಿಸ್ತಿದ್ದ ಅನ್ನೋ ಕಾರಣಕ್ಕೆ ಕೃಷ್ಣದೇವರಾಯ ಅವನನ್ನ ಸಂಬಂಧಿ ಮಾಡಿಕೊಂಡ. ಇನ್ನು ರಾಮರಾಯನ ತಮ್ಮ ತಿರುಮಲ ಕೂಡ ಕೃಷ್ಣದೇವರಾಯನ ಎರಡನೇ ಮಗಳನ್ನ ಮದುವೆಯಾಗಿದ್ದ. ಅಲ್ಲಿಗೆ ಇಬ್ಬರು ಸಾಮ್ರಾಟರು ಕೃಷ್ಣದೇವರಾಯನ ಅಳಿಯಂದರಾಗಿ ಸಾಮ್ರಾಜ್ಯದ ಕೆಲ ಪ್ರದೇಶಗಳನ್ನು ಆಳ್ವಿಕೆ ಮಾಡ್ತಿದ್ರು. ಗೆಳೆಯರೇ, ಇವತ್ತು ನಾವು ನೋಡೋ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಅಂದರೆ ಕಾಯ್ದೆ ಕಾನೂನುಗಳ ಸುಭದ್ರ ಭಂಡಾರ. ಅದೇ ರೀತಿ ಭಾರತದ ಮೊದಲ ಕಾನ್ಸ್ಟಿಟ್ಯೂಷನ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಇತ್ತು. ಅದನ್ನು ಸಂಸ್ಕೃತದಲ್ಲಿ ರಚಿಸಲಾಗಿತ್ತು ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ರಾಜ್ಯಾಂಗ ಶಾಸನ ಅಂತ ಕರಿತಿದ್ರು ಅಂತೆ.
ಅದರ ಪ್ರಕಾರ ಬೇರೆ ದೇಶದ ರಾಜಮನೆತನಗಳ ಪೈಕಿ ಯಾರಾದರೂ ಆ ರಾಜ್ಯಾಡಳಿತವನ್ನು ಇಷ್ಟವಿಲ್ಲ ಅಂತ ಬಿಟ್ಟು ಬಂದಾಗ ಅವರಿಗೆ ಆದರ ಆತಿಥ್ಯವನ್ನು ನೀಡಿ ಅವರಿಗೆ ರಕ್ಷಣೆ ನೀಡಿ ಕಾಪಾಡಬೇಕು ಎಂಬ ನೀತಿ ಇತ್ತು. ಹೀಗಾಗಿ ಸರ್ವೇ ಜನಃ ಸುಖಿನೋ ಭವಂತು ಅಂತ ವಾಕ್ಯವನ್ನು ಪರಿಪಾಲಿಸುತ್ತಿದ್ದ ವಿಜಯನಗರದ ಅರಸ ರಾಮರಾಯ ಬಿಜಾಪುರದ ಆಲಿ ಆದಿಲ್ಶಾಹಿಗಳನ್ನು ಧಿಕ್ಕರಿಸಿ ಬಂದಿದ್ದ ಗಿಲಾನಿ ಸಹೋದರರಿಗೆ ರಕ್ಷಣೆ ನೀಡಿದ್ದ. ಅಷ್ಟೇ ಅಲ್ಲ, ಅವರ ಶೌರ್ಯ ಪರಾಕ್ರಮಗಳನ್ನು ಅರಿತು ಅವರನ್ನ ಸೇನಾನಾಯಕ ಹಾಗೂ ದಂಡನಾಯಕರನ್ನಾಗಿ ನೇಮಿಸಿದ್ದ. ಅಲ್ಲಿಗೆ ಪರಧರ್ಮ ಸಹಿಷ್ಣುತೆ ಅಂತ ಕರೆಸಿಕೊಳ್ಳುತ್ತಿದ್ದ ವಿಜಯನಗರ ಸಾಮ್ರಾಜ್ಯದ ಗೌರವವನ್ನು ಹೆಚ್ಚಿಸಿ ಅಳಿಯ ರಾಮರಾಯ ಪರಧರ್ಮ ರಕ್ಷಕ ಅಂತ ಕರೆಸಿಕೊಂಡ. ಅವನ ಸೇನೆಯಲ್ಲಿ ಪರಧರ್ಮೀಯರನ್ನು ಕೂಡ ಸೇರಿಸಿಕೊಂಡ. 1542ರಲ್ಲಿ ಅಚ್ಯುತರಾಯ ತೀರಿಕೊಂಡ ನಂತರ ಅವನ ಮಗ ಸದಾಶಿವ ಪಟ್ಟಕ್ಕೇರ್ತಾನೆ. ಆದರೆ ಸದಾಶಿವನ ವಯಸ್ಸು ಇನ್ನೂ ಚಿಕ್ಕದಾಗಿತ್ತು. ಹೀಗಾಗಿ ಅಳಿಯ ರಾಮರಾಯ ಸಾಮ್ರಾಜ್ಯದ ಜವಾಬ್ದಾರಿಯನ್ನ ಕೈಗೆತ್ಕೊಂಡು ಸಿಂಹಾಸನವನ್ನ ಏರಿದ್ದ. ಇನ್ನು ಆವತ್ತಿಗೆ ವಿಜಯನಗರದ ಸುತ್ತಲೂ ಇದ್ದ ಸಾಮ್ರಾಜ್ಯಗಳು ಅಂದರೆ ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರ್ನ ನಿಜಾಂ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು, ಬೀದರ್ನ ಇಮಾದ್ ಶಾಹಿಗಳು. ತನ್ನ ಶತ್ರುವಿನ ಶತ್ರು ಮಿತ್ರ ಅಂತ ತಿಳಿದಿದ್ದ ರಾಮರಾಯ ಅವರವರಲ್ಲಿ ಇದ್ದ ವಿರಸವನ್ನು ಅರಿತಿದ್ದ. ಮೊದಮೊದಲಿಗೆ ಅಹಮದ್ನಗರ್ನ ನಿಜಾಂ ಶಾಹಿಗಳು ಹಾಗೂ ಬೀದರ್ನ ಬರೀದ್ ಶಾಹಿಗಳ ಪರವಾಗಿ ನಿಂತಿದ್ದ ರಾಮರಾಯ ತದನಂತರದಲ್ಲಿ ಗೋಲ್ಕೊಂಡದ ಕುತುಬ್ ಶಾಹಿಗಳು ಹಾಗೂ ಬಿಜಾಪುರದ ಆದಿಲ್ ಶಾಹಿಗಳ ಪರವಾಗಿ ನಿಲ್ತಾನೆ. ಯುದ್ಧದಲ್ಲಿ ಗೆದ್ದ ನಂತರ ಜಯದ ಬಹುಪಾಲು ತನಗೇ ನೀಡಬೇಕು ಅನ್ನೋ ಕರಾರು ಮಾಡಿದ್ದ ರಾಮರಾಯ ಎಲ್ಲರ ಹತ್ರ ಕೆಲ ಕೆಲ ಪ್ರದೇಶಗಳನ್ನು ಹತೋಟಿಗೆ ತಗೊಂಡ. ಬಿಜಾಪುರದ ಆದಿಲ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು ಹಾಗೂ ಅಹಮದ್ನಗರ್ನ ನಿಜಾಂ ಶಾಹಿಗಳು ಗೋಲ್ಕೊಂಡದ ಕುತುಬ್ ಶಾಹಿಗಳ ನಡುವೆ ಯುದ್ಧ ಪ್ರಕಟವಾದಾಗ ಅಹಮದ್ನಗರ್ನ ನಿಜಾಂ ಶಾಹಿಗಳ ಪರವಾಗಿ ನಿಂತು ರಾಯಚೂರು ದುರ್ಗವನ್ನು ವಶಪಡಿಸಿಕೊಳ್ತಾನೆ. ಬೀದರ್ ಮತ್ತು ಬಿಜಾಪುರದ ಸುಲ್ತಾನರು ಅಹಮದ್ನಗರ್ ಮೇಲೆ ದಾಳಿ ಮಾಡಿದಾಗ ಅಹಮದ್ನಗರ್ ಪರವಾಗಿ ನಿಂತು ಕಲ್ಯಾಣಿ ಕೋಟೆಯನ್ನು ವಶಪಡಿಸಿಕೊಳ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ವಿಜಯನಗರದ ಸಾಮ್ರಾಜ್ಯದ ಭೂಭಾಗವನ್ನು ವಿಸ್ತರಿಸ್ತಾನೆ ಅಳಿಯ ರಾಮರಾಯ. ಹೀಗೆ ಒಂದೊಂದೇ ರಾಜ್ಯಕ್ಕೆ ಸಂದರ್ಭದ ಅನುಗುಣವಾಗಿ ಸಹಾಯ ಮಾಡಿ ಕೊನೆಗೆ ಅವರನ್ನೇ ಬಲಹೀನ ಮಾಡಿ ಇಡೀ ದಕ್ಕನಿನ ಪ್ರಾಂತ್ಯಗಳನ್ನು ಗೆದ್ದು ಸುಲ್ತಾನರನ್ನ ಮಟ್ಟ ಹಾಕೋದು ರಾಮರಾಯನ ತಂತ್ರವಾಗಿತ್ತು. ಆದರೆ ಆವತ್ತು ವಿಶ್ವಾಸ ದ್ರೋಹವಾಗಿತ್ತು. ಅರಿಯದ ರಾಮರಾಯ ತಾನು ಬೀಳೋದಕ್ಕೆ ಹಳ್ಳವನ್ನ ತಾನೇ ತೋಡಿಕೊಂಡಿದ್ದ. ಪರಧರ್ಮ ರಕ್ಷಕನಾಗಿದ್ದ ರಾಮರಾಯನಿಗೆ ಪರಧರ್ಮದಿಂದಲೇ ಕತ್ತಿ ತನ್ನತ್ತ ಬಂದಿತ್ತು. ಹಾಗಾದರೆ ರಕ್ಕಸ ಹಾಗೂ ತಂಗಡಿ ನಡುವೆ ಇದ್ದ ತಾಳಿಕೋಟೆಯಲ್ಲಿ ಆವತ್ತು ವಾದ ಬದಲಾವಣೆ ಏನು? ಈ ಯುದ್ಧ ಕೇವಲ ಪ್ರದೇಶಗಳು ಹಾಗೂ ಕೀರ್ತಿಗೆ ಮಾತ್ರ ಸೀಮಿತವಲ್ಲ, ಇದು ಧರ್ಮದ ಯುದ್ಧ ಅಂತ ಕೂಗಿದ್ದು ಯಾರು?
27 ದಿನ ನಡೆದ ಯುದ್ಧದಲ್ಲಿ 24ನೇ ದಿನ ನಡೆದ ಆ ಮಹಾ ತಿರುವು ಸಂಗತಿ ಏನು? ಯಾರ ಊಹೆಗೂ ನಿಲುಕದ್ದು. ಆ ಮಹಾ ದುರಂತವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಗೆಳೆಯರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.